ಚುಮು ಚಳಿಗೆ ಬಿಸಿ ಬಿಸಿ ಟೀ ಏನಾದ್ರೂ ಕುಡಿತಾ ಇದ್ದೀರಾ? ನೀವು ಬೆಚ್ಚಗಿರ್ಬೇಕು, ಚಳಿ ಆಗಬಾರ್ದು ಅನ್ನುವಂತಹ ಕಾರಣಕ್ಕೆ ಹೆಚ್ಚು ಹೆಚ್ಚಾಗಿ ಟೀಯನ್ನ ಉಪಯೋಗಿಸ್ತಾ ಇದ್ದೀರಾ. ಒಂದು ವೇಳೆ ನೀವು ಟೀ ಕುಡಿಯೋದಿದ್ರೆ ಬಣ್ಣ, ರುಚಿ, ವಾಸನೆ ಎಲ್ಲವನ್ನ ನೋಡಿ ಆ ನಂತರ ಟೀ ಪೌಡರ್ ಅನ್ನ ಯೂಸ್ ಮಾಡಿ. ಯಾಕಂದ್ರೆ ನೀವು ಕುಡಿಯುವಂತಹ ಟೀ ಕಲರ್ ಬೇರೆಯದ್ದೇ ಇರಬಹುದು, ನೀವು ಕುಡಿಯುವಂತಹ ಟೀ ಬ್ರ್ಯಾಂಡ್ ಬೇರೆಯದ್ದೇ ಇರಬಹುದು. ಬ್ರ್ಯಾಂಡೆಡ್ ಟೀ ಅಂತ ಹೇಳಿ ಯಾಮಾರ್ಕೊಳ್ಬೇಡಿ. ಮಾರ್ಕೆಟ್ಗೆ ಫೇಕ್ ಟೀ ಪೌಡರ್ ಪಾಕೆಟ್ಗಳು ಕೂಡ ಬಂದಿದೆ. ಮೇಲ್ಗಡೆ ಹೆಸರು ಮಾತ್ರ ಬ್ರ್ಯಾಂಡೆಡ್ ಇರುತ್ತೆ, ಆದ್ರೆ ಒಳಗಿನಂತಹ ಇರುವಂತಹ ಟೀ ಪುಡಿ ಏನಿದೆ ಅದು ಮಾತ್ರ ನಕಲಾಗಿರುತ್ತೆ. ತೇಟ್ ಪ್ರತಿಷ್ಠಿತ ಬ್ರ್ಯಾಂಡ್ಗಳನ್ನೇ ನಕಲು ಮಾಡಿದ್ದಾರೆ. ಬೆಂಗಳೂರು ಬಳಿಯ ನೆಲಮಂಗಲದಲ್ಲಿ ನಕಲಿ ಟೀ ಪೌಡರ್ಗಳು ಪತ್ತೆಯಾಗಿರುವಂತದ್ದು. ಬ್ರಾಂಡೆಡ್ ಆಹಾರ ಪದಾರ್ಥಗಳನ್ನ ನಕಲಿ ತಯಾರಿಕೆ ಮಾಡುವಂತಹ ಜಾಲವೊಂದು ಪತ್ತೆಯಾಗಿದೆ. ತ್ರೀ ರೋಸಸ್ ಟೀ ಪುಡಿ ಜಾಲವನ್ನ ಕಂಡು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಗಮನಿಸ್ತಾ ಇದ್ದೀವಿ, ತ್ರೀ ರೋಸಸ್ ಬಹಳಷ್ಟು ಜನ ಉಪಯೋಗಿಸುವಂತಹ ಟೀ ಇದು. ಬ್ರಾಂಡೆಡ್ ಟೀ ಅಂತ ಹೇಳಿ ನಂಬ್ಕೊಂಡು ಇವರು ಕೂಡ ತಗೊಳ್ತಾರೆ ಜನ. ಆದ್ರೆ ಅದರ ಒಳಗಡೆ ಇರುವಂತದ್ದು ನಕಲಿ ಟೀ ಪೌಡರ್ ಅನ್ನೋದು ಆ ತಕ್ಷಣಕ್ಕೆ ಜನರಿಗೆ ಗೊತ್ತಾಗೋದಿಲ್ಲ. ನೆಲಮಂಗಲದಲ್ಲಿ ಇಂಥದ್ದೊಂದು ಜಾಲ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಇತ್ತು. ಟೀ ಪೌಡರ್ ಅನ್ನ ಕೂಡ ಗಮನಿಸ್ತಾ ಇದ್ದೀವಿ. ನಕಲಿ ಟೀ ಪೌಡರ್ ಅನ್ನ ಈ ಪ್ಯಾಕೆಟ್ ಒಳಗಡೆ ಮಿಕ್ಸ್ ಮಾಡಿ ಅದನ್ನ ಸೇಲ್ ಮಾಡ್ಲಾಗ್ತಾ ಇತ್ತು. ಹಿಂದೂಸ್ತಾನ್ ಯೂನಿಲಿವರ್ ಸಂಸ್ಥೆಗೆ ಸಿಕ್ಕಿದ್ದು ಮಾಹಿತಿಯ ಪ್ರಕಾರ ಮಾದನಾಯಕನಹಳ್ಳಿ ಪೊಲೀಸರು ನಕಲಿ ಫ್ಯಾಕ್ಟರಿ ಮೇಲೆ ರೇಡ್ ಮಾಡ್ತಾರೆ. ನಕಲಿ ಟೀ ಪುಡಿ ಮತ್ತು ಸರ್ಫ್ ಎಕ್ಸೆಲ್ ಪ್ಯಾಕ್ ಅನ್ನ ಈ ಫ್ಯಾಕ್ಟರಿ ಮಾಡ್ತಾ ಇತ್ತು ಅನ್ನುವಂತಹ ಮಾಹಿತಿ ಮೇರೆಗೆ ಸದ್ಯ ಬೆಂಗಳೂರು, ಕೋಲಾರ, ರಾಮನಗರ ಜಿಲ್ಲೆಗಳಿಗೂ ಕೂಡ ಇದನ್ನ ಪೂರೈಕೆ ಮಾಡಲಾಗ್ತಿತ್ತು ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ.